ಸ್ನೇಹಿತರೆ, ವಾರಾಹಿ ಅಮ್ಮನ ಈ ಒಂದು ನಾಮವನ್ನು ಜಪಿಸಿದರೆ ನೀವು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮಗೊಳಿಸಬಹುದು. ನೀವು ಒಮ್ಮೆ ಮಾಡಿ ನೋಡಿ, ನಮಗೂ ಇದರ ಅನುಭವವಿದೆ. ನಾವು ಮಾಡಿದ್ದರಿಂದ ನಿಮಗೂ ಹೇಳುವುದು. ನೀವು ದಯವಿಟ್ಟು ಈ ಜಪವನ್ನು ಮಾಡಿ ನೋಡಿ. ಇದನ್ನು ಮಾಡಿದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತದೆ. ಅಮ್ಮನ ಮಂತ್ರ ಅಂತಲೂ ಹೇಳಬಹುದು ಈ ಮಂತ್ರ. ಹಾಗಾಗಿ ಈ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಿಕೊಳ್ಳಬೇಕು, ಎಷ್ಟು ಸಾರಿ ಹೇಳಿಕೊಳ್ಳಬೇಕು ಎಂದರೆ, ನೀವು ಅಮ್ಮನ ಮಂತ್ರವನ್ನು ಹೇಳೋಕ್ಕೆ ನೀವು ಸ್ನಾನ ಮಾಡುವ ಅಗತ್ಯವಿಲ್ಲ. ನೀವು ಎದ್ದ ತಕ್ಷಣ ಹಾಸಿಗೆಯ ಮೇಲೆ ಕುಳಿತುಕೊಂಡು ಹೇಳಬಹುದು. ಇದಕ್ಕೆ ಪೂಜೆ ಮಾಡುವ ಅಗತ್ಯವಿಲ್ಲ, ವ್ರತ ಮಾಡಬೇಕೆಂದು ಏನೂ ಇಲ್ಲ ಸ್ನೇಹಿತರೆ. ಬೆಳಿಗ್ಗೆ ಎದ್ದ ಕೂಡಲೇ ಕುಳಿತುಕೊಂಡು ವಾರಾಹಿ ಅಮ್ಮ ಅಂತ ಅಮ್ಮನ ಈ ಒಂದು ಮಾತನ್ನು ಹೇಳಿದರೆ ಸಾಕು, ಎಷ್ಟೋ ದಿನದ ನಿಮಗೆ ಆಗದೇ ಇರೋ ಕೆಲಸಗಳೆಲ್ಲ ಆಗುತ್ತದೆ. ಆ ದಿನ ಪೂರ್ತಿ ನಿಮಗೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಅಮ್ಮನ ಮಂತ್ರವನ್ನು ಬೆಳಿಗ್ಗೆ ಎದ್ದ ತಕ್ಷಣವೇ ಹೇಳಿ ಸ್ನೇಹಿತರೆ. ಇದಕ್ಕೆ ಯಾವುದೇ ಮಡಿ ಮೈಲಿಗೆ ಅಂತ ಏನೂ ಇಲ್ಲ. ಬೆಳಿಗ್ಗೆ ಎದ್ದು ಹಾಸಿಗೆಯ ಮೇಲೆ ಕುಳಿತುಕೊಂಡು ಎಷ್ಟು ಸಾರಿ ಬೇಕಾದರೂ ಹೇಳಬಹುದು. ನಿಮಗೆ 5 ನಿಮಿಷ, 10 ನಿಮಿಷ, ನಿಮಗೆ ಎಷ್ಟು ತೃಪ್ತಿ ಸಿಗುತ್ತೋ ಅಷ್ಟು ಸಲ ಹೇಳಿ. ಇದನ್ನು ಪೀರಿಯಡ್ಸ್ ಟೈಮಲ್ಲೂ ಹೇಳಬಹುದು, ಅದಕ್ಕೆ ಏನೂ ತೊಂದರೆ ಇಲ್ಲ. ಇದು ಸ್ನಾನ ಮಾಡುವ ಅಗತ್ಯವಿಲ್ಲ. ಇದು ತುಂಬ ಪವರ್ಫುಲ್ ಮಂತ್ರವಾಗಿದೆ. ಅಮ್ಮನನ್ನು ನೆನೆಸಿಕೊಂಡು ಆ ದಿನ ಪೂರ್ತಿ ನೀವು ಯಾವ ಕೆಲಸ ಮಾಡಬೇಕು ಅಂದುಕೊಳ್ತೀರೋ ಆ ಕೆಲಸ ಪೂರ್ತಿ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ನೀವು ಮನಸ್ಫೂರ್ತಿಯಾಗಿ ನಂಬಬೇಕು, ಮನಸ್ಫೂರ್ತಿಯಾಗಿ ಆರಾಧನೆ ಮಾಡಬೇಕು. ನಿಮ್ಮ ಕೈಯಲ್ಲಿ ಈ ಕೆಲಸ ಆಗುವುದೇ ಇಲ್ಲ, ಎಷ್ಟೋ ದಿನ ಪ್ರಯತ್ನ ಪಟ್ಟಿದ್ದೀನಿ, ಆ ಕೆಲಸ ನನ್ನ ಕೈಯಲ್ಲಿ ಆಗಿಲ್ಲ ಅಂತಲೇ ಅನ್ನೋರು ಕೂಡ ಬೆಳಿಗ್ಗೆ ಎದ್ದು ಹಾಸಿಗೆಯ ಮೇಲೆ ಕುಳಿತುಕೊಂಡು ಈ ಒಂದು ಮಾತನ್ನು, ಮಂತ್ರವನ್ನು ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳಿ ಅಮ್ಮನನ್ನು ನೆನೆಸಿಕೊಂಡು ಹೋಗಿ, ಈ ಕೆಲಸಕ್ಕೆ ಇವತ್ತು ಹೋಗ್ತಾ ಇದ್ದೀನಿ, ಈ ಕೆಲಸದಲ್ಲಿ ನನಗೆ ಜಯ ಸಿಗಲಿ ಅಮ್ಮ ಎಂದು ನೀವು ನಂಬಿಕೆ ಇಟ್ಟು ಭಕ್ತಿಯಿಂದ ಬೇಡಿಕೊಂಡರೆ ಖಂಡಿತ ನಿಮಗೆ ಈ ಕೆಲಸ ಆಗೇ ಆಗುತ್ತದೆ. ಇದಕ್ಕೆ ನಂಬಿಕೆ ತುಂಬ ಇಂಪಾರ್ಟೆಂಟ್ ಆಗಿದೆ. ನಂಬಿಕೆ ಮುಖ್ಯ. ನಿಮಗೆ ನೀವು ಅಮ್ಮನಲ್ಲಿ ಕೇಳಿದ್ದನ್ನು ಅಮ್ಮ ಕೊಡುತ್ತಾರೆ. ಇದಕ್ಕೆ ಫೋಟೋ ಬೇಕಾಗಿಲ್ಲ, ವಿಗ್ರಹ ಬೇಕಾಗಿಲ್ಲ. ಇದಕ್ಕೆ ಅಮ್ಮನ ಫೋಟೋವನ್ನು ನೆನೆಸಿಕೊಂಡು ನೀವು ಹಾಸಿಗೆಯಲ್ಲಿ ಕುಳಿತುಕೊಂಡು ನೀವು ಈ ಮಂತ್ರವನ್ನು ಹೇಳಿ. ಇದು ಇಲ್ಲದಿದ್ದರೆ ಒಂದು ದೇವರ ಕೋಣೆಯಲ್ಲಿ ದೀಪ ಹಚ್ತೇವಲ್ವ, ಆ ದೀಪವನ್ನು ನೀವು ನೆನೆಸಿಕೊಂಡು ಆ ದೇವಿಯನ್ನು ಪೂಜೆ ಮಾಡಿದರೆ ಸಾಕು, ಅಥವಾ ಮನಸ್ಫೂರ್ತಿಯಾಗಿ ಆ ಒಂದು ಮಂತ್ರವನ್ನು ಹೇಳಿದರೆ ಸಾಕು. ಅಮ್ಮ ತುಂಬ ಕರುಣಾಮಯಿ. ಯಾರೇ ಒಂದು ಕಷ್ಟದಲ್ಲಿ ಇದ್ದು ಅಮ್ಮನನ್ನು ಅಮ್ಮ ಅಂತ ಕರೆದರೆ ಸಾಕು, ಅಮ್ಮ ಯಾವಾಗಲೂ ನಮಗೆ ಒಳ್ಳೆಯದು ಮಾಡಬೇಕು ಅಂತಲೇ ಅಮ್ಮ ಇರುತ್ತಾರೆ. ಹಾಗಾಗಿ ನಾವು ಮನಸ್ಫೂರ್ತಿಯಾಗಿ ಅಮ್ಮನ ಪ್ರೀತಿಯಿಂದ ವಿಶ್ವಾಸದಿಂದ ಕರೆಯಬೇಕು ಅಷ್ಟೇ. ನಿಮಗೆ ಏನು ಕೆಲಸ ಆಗಬೇಕು ಆ ಕೆಲಸವನ್ನು ನೀವು ಮನಸ್ಸಿನಲ್ಲಿ ನೆನೆಸಿಕೊಂಡು ವಾರಾಹಿ ದೇವಿಯನ್ನು ನೆನೆಸಿಕೊಂಡು ಅಮ್ಮ ನನಗೆ ಇವತ್ತು ಈ ಕೆಲಸ ಆಗಬೇಕು ಅಂತ ಹೇಳಿಕೊಂಡು ಬೆಳಿಗ್ಗೆ ಎದ್ದು ಈ ಮಂತ್ರವನ್ನು ಹೇಳಿ. ಕೂಡಲೇ ಹಾಸಿಗೆ ಮೇಲೆ ಕುಳಿತುಕೊಂಡು ಈ ಒಂದು ಮಂತ್ರವನ್ನು, ಈ ಒಂದು ಮಾತನ್ನು ಹೇಳಿ ಸ್ನೇಹಿತರೆ. ಈ ಒಂದು ಮಾತು ತುಂಬಾ ಪವರ್ಫುಲ್ ಆಗಿದೆ. ಈ ಮಾತನ್ನು ಹೇಳಿ ಹೊರಟರೆ ಅದು ಯಾವುದು ನಿಮ್ಮ ಕೆಲಸವೂ ಅದು ಪೂರ್ತಿಯಾಗುತ್ತದೆ. ಈ ಮಂತ್ರ ಯಾವುದೆಂದರೆ ನರ್ಪಾವಿ. ನರ್ಪಾವಿ ಅಂದರೆ ಇದು ಈ ಮಂತ್ರ ನರ್ಪಾವಿ ನರ್ಪಾವಿ ಎಷ್ಟು ಸಾರಿ ಬೇಕಾದರೂ ಹೇಳಬಹುದು. ಇದು 10 15 ಎಷ್ಟು ನಿಮಗೆ ಮನಸ್ಸಿಗೆ ತೃಪ್ತಿ ಸಿಗುತ್ತದೋ ಅಷ್ಟು ಸಾರಿ ಹೇಳಿ ಈ ಮಂತ್ರವನ್ನು ಹೇಳಿ. ಈ ಒಂದು ಮಂತ್ರದಿಂದ, ಈ ಒಂದು ಮಾತಿಂದ ನರ್ಪಾವಿ ಅಂದರೆ ಈ ಅಮ್ಮ ಒಳ್ಳೆಯದನ್ನು ಮಾಡುವುದು ಎಂದು ಅರ್ಥ, ಒಳ್ಳೆಯದು ಮಾಡುವವಳು ಅಂತ ಅರ್ಥ. ಅಮ್ಮನನ್ನು ನೆನೆಸಿಕೊಂಡು ಹೇಳಿದರೆ ಸಾಕು ಸ್ನೇಹಿತರೆ, ನಿಮಗೆ ಆ ದಿನದ ಕೆಲಸದಲ್ಲಿ ಜಯ ಅನ್ನೋದು ಸಿಕ್ಕೇ ಸಿಗುತ್ತದೆ. ಯಾವ ಕೆಲಸ ನಿಮ್ಮ ಕೆಲಸ ಪೆಂಡಿಂಗಲ್ಲಿ ಇರುತ್ತದೆಯೋ ಆ ಕೆಲಸ ಆ ದಿನ ಪೂರ್ತಿಯಾಗುತ್ತದೆ. ನೀವು ಬೆಳಿಗ್ಗೆ ಪೂಜೆ ಬೇಡ, ಸ್ನಾನ ಬೇಡ, ಪೀರಿಯಡ್ಸ್ ಆದರೂ ಪರವಾಗಿಲ್ಲ, ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ನಂಬಿಕೆಯಿಂದ ನೀವು ಈ ಮಂತ್ರವನ್ನು ಹೇಳಿ. ಈ ಮಂತ್ರವನ್ನು ಹೇಳಿದರೆ ನಿಮ್ಮ ಕೆಲಸ ಆಗೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ಎಷ್ಟು ಸಾರಿ ಬೇಕಾದರೂ ಹೇಳಬಹುದು. ಈ ಮಂತ್ರದಿಂದ ನಿಮಗೆ ಖಂಡಿತವಾಗಿಯೂ ಜಯ ಸಿಗುತ್ತದೆ. ನಾನು ಬೇಡಿಕೊಳ್ಳುತ್ತೇನೆ ನಿಮಗೆ ಎಲ್ಲರಿಗೂ ಜಯ ಸಿಗಲಿ ಎಂದು. ಈ ಒಂದು ಮಂತ್ರವನ್ನು ಹೇಳಿ ಬೆಳಿಗ್ಗೆ ಎದ್ದು ಕೂಡಲೇ ನಾವು ಈ ಒಂದು ಮಂತ್ರವನ್ನು ಹೇಳಿಕೊಂಡಿದ್ದರೆ ನಮಗೆ ಆ ಕೆಲಸದಲ್ಲಿ ಜಯ ಸಿಕ್ಕೇ ಸಿಗುತ್ತದೆ. ಯಾಕೆ ಅಂತಂದರೆ ಬೆಳಿಗ್ಗೆ ಎದ್ದಾಗ ನಾವು ಒಳ್ಳೆಯ ಯೋಚನೆಗಳನ್ನು ಮಾಡಬೇಕು, ನಾವು ಒಳ್ಳೆಯದನ್ನೇ ನೋಡಬೇಕು, ಒಳ್ಳೆಯ ಯೋಚನೆಯನ್ನೇ ಮಾಡಬೇಕು. ಸಂಜೆ ತನಕ ನಾವು ಅದೇ ರೀತಿಯಾಗಿ ಇರುತ್ತೇವೆ ಅಂತ ನೀವು ಅಮ್ಮನನ್ನು ನೆನೆಸಿಕೊಂಡು, ವಾರಾಹಿ ದೇವಿಯನ್ನು ನೆನೆಸಿಕೊಂಡು ನೀವು ಮನಸ್ಸಿನಲ್ಲಿ ನೀವು ನಂತರ ನಿಮ್ಮ ಕಷ್ಟ ಏನಿದೆ ಅಂತ ಹೇಳಿಕೊಂಡು ಈ ಒಂದು ಮಂತ್ರವನ್ನು ಹೇಳಿ. ನೀವು ಇಡೀ ಪೂರಾ ದಿನ ಆ ದಿನ ನೀವು ನಿಮ್ಮ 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 ನೀವು ಸಕ್ಸಸ್ ಆಗುತ್ತೀರಾ. ನೀವು ನಿಮಗೆ ನಂಬಿಕೆ ಎಂಬುದು ಇರಬೇಕು. ಆಗ ಖಂಡಿತ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನು ಬಗೆಹರಿಸುತ್ತಾಳೆ. ಹಾಗಾಗಿ ವಾರಾಹಿ ದೇವಿಯ ಈ ಮಂತ್ರವನ್ನು ಎಲ್ಲರೂ ಹೇಳಿಕೊಂಡು ಪ್ರತಿದಿನ ಹೇಳಿಕೊಳ್ಳಿ ಸ್ನೇಹಿತರೆ. ಇಷ್ಟೇ ದಿನ ಹೇಳಿಕೋಬೇಕು ಅಂತ ಏನೂ ಇಲ್ಲ. ಪ್ರತಿದಿನ ನಿಮಗೆ ಎಷ್ಟು ದಿನ ಆಗುತ್ತದೋ ಅಷ್ಟು ದಿನ, ಎಷ್ಟು ಟೈಮ್ ಆಗುತ್ತದೋ ಅಷ್ಟು ಟೈಮ್ ಹೇಳಿಕೊಳ್ಳಿ. ಈ ರೀತಿಯಾಗಿ ನಿಮಗೆ ಎಷ್ಟು ಟೈಮ್ ಆಗುತ್ತೋ ಅಷ್ಟು ಟೈಮ್ ನೀವು ಹೇಳಿಕೊಂಡರೆ ಸಾಕು, ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸುತ್ತಾಳೆ. ಈ ಮಂತ್ರವನ್ನು ಪೀರಿಯಡ್ಸ್ ಆದರೂ ಚಿಂತೆ ಇಲ್ಲ, ಇದನ್ನು ಹೇಳಬಹುದು. ಸ್ನಾನ ಮಾಡದಿದ್ದರೂ ಚಿಂತೆ ಇಲ್ಲ, ಪೂಜೆ ಮಾಡದಿದ್ದರೂ ಚಿಂತೆ ಇಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಈ ಮಂತ್ರವನ್ನು ಭಕ್ತಿಯಿಂದ ಹೇಳಿಕೊಳ್ಳಬೇಕಾಗುತ್ತದೆ, ಪೂರ ನಂಬಿಕೆ ಇಟ್ಟು ಹೇಳಿಕೊಳ್ಳಬೇಕಾಗುತ್ತದೆ. ಈ ಮಂತ್ರವನ್ನು ಗಂಡಸರು ಹೇಳಬಹುದು, ಹೆಂಗಸರು ಹೇಳಿ, ಯಾರೂ ಹೇಳಬಹುದು, ಮಕ್ಕಳು ಹೇಳಬಹುದು. ನಿಮಗೆ ನಂಬಿಕೆ ಎಂಬುದು ಬೇಕು. ಆಗ ವಾರಾಹಿ ಅಮ್ಮ ನಿಮ್ಮ ಏನೇ ಕಷ್ಟ ಇದ್ದರೂ ಪರಿಹಾರ ಮಾಡುತ್ತಾರೆ. ಅದಕ್ಕೆ ನಂಬಿಕೆ ಎಂಬುದು ಇಂಪಾರ್ಟೆಂಟ್ ಆಗಿರುತ್ತದೆ. ನಂಬಿಕೆ ಇದ್ದಲ್ಲಿ ಖಂಡಿತ ನಿಮಗೆ ನಿಮ್ಮ ಕೆಲಸ ಪೂರ್ತಿಯಾಗುತ್ತದೆ, ಒಳ್ಳೆಯದಾಗುತ್ತದೆ. ಇದಕ್ಕೆ ಎಷ್ಟು ದಿನ ಅಂತ ಏನೂ ಇಲ್ಲ. ನೀವು ಎಷ್ಟು ನಿಮ್ಮ ಶ್ರದ್ಧೆ ಎಷ್ಟು ಇರುತ್ತೋ ಅಷ್ಟು ಬೇಗ ನಿಮಗೆ ವಾರಾಹಿ ಅಮ್ಮನ ಕೃಪೆ ಸಿಗುತ್ತದೆ. ಅದಕ್ಕೆ ಏನು ದುಡ್ಡು ಖರ್ಚಾಗುವುದು ಏನೂ ಇಲ್ಲ. ನಿಮ್ಮ ಒಂದೇ ಒಂದು ನಂಬಿಕೆಯಿಂದ ನಿಮಗೆ ಏನು ಬೇಕೋ ಅದು ಸಿಗುತ್ತದೆ. ನಂಬಿಕೆಯೇ ಇದಕ್ಕೆ ಇಂಪಾರ್ಟೆಂಟ್ ಆಗಿದೆ. ಪ್ರತಿದಿನ ನೀವು ಹೇಳಿ, ಇದರಿಂದ ಕೋಟ್ಯಾಂತರ ಜನಕ್ಕೆ ಒಳ್ಳೆಯದು ಮಾಡಿದ್ದಾಳೆ ವಾರಾಹಿ ಅಮ್ಮ ಸ್ನೇಹಿತರೆ. ಹಾಗಾಗಿ ನಿಮಗೂ ಕೂಡ ಒಳ್ಳೆಯದು ಮಾಡಲಿ ವಾರಾಹಿ ದೇವಿ, ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.